ಇಪ್ಪತ್ತು ಮೂವತ್ತು, ಈಗ ಎಷ್ಟು ನಡೀಲತ್ತದ? ಎರಡು ಸಾವಿರದ ಇಪ್ಪತ್ತೈದು ನಡೀಲತ್ತದ. ಇಪ್ಪತ್ತು ಸಾವಿರದ ಮೂವತ್ತರ ತನಕ ನಾವು ಅಟ್ಲೀಸ್ಟ್ ಒಂದು ಮೂವತ್ತು ಐವತ್ತು ಪರ್ಸೆಂಟ್ ಆದರೂ ನಾವು ಕಡಿಮೆ ಮಾಡೋಣ ಅಂತ ನಮ್ಮ ಸರ್ಕಾರ ಇದನ್ನು ಪ್ಲ್ಯಾನ್ ಮಾಡ್ಲತ್ತದ. ಅದ್ರೊಳಗೆ ನಾವು ಭಾಗಿಯಾಗ್ಬೇಕು, ಹೌದಿಲ್ಲ? ಸರ್ಕಾರ ಏನು ಮಾಡ್ತದ, ನಮ್ಮ ಆರೋಗ್ಯದ ಸಲುವಾಗಿ ಏನಾನ ಸ್ವಲ್ಪ ಫೆಸಿಲಿಟೀಸ್ ಎಲ್ಲ ಮಾಡ್ತದ, ಎಲ್ಲ ಪ್ಲ್ಯಾನ್ ಮಾಡ್ತದ. ಅದ್ರೊಳಗೆ ನಾವು ಭಾಗಿಯಾಗಿ ಅದನ್ನು ಲಾಭ ಪಡೆದುಕೊಳ್ಬೇಕು, ನಮ್ಮ ಆರೋಗ್ಯನ ನಾವು ಉತ್ತಮ ಮಾಡ್ಕೋಬೇಕು, ಹೌದಾ? ಒಂದಂದರೆ ಗರ್ಭಾಶಯದ ಕಂಠದ ಕ್ಯಾನ್ಸರ್, ಸರ್ವೈಕಲ್ ಕ್ಯಾನ್ಸರ್ ಎಲ್ಲರಿಗೂ ತಿಳಿತಲ್ಲ? ಹಾಂ, ಅದನ್ನು ಹೇಗೆ ಅದು ಎದರಿಂದ ಆಗ್ತದೆ? ಒಂದು ಕ್ರಿಮಿ ವೈರಸ್ ಅಂತ ಹೇಳ್ತೀವಿ. ಈಗ ಪೋಲಿಯೋ ಆಗ್ಲತ್ತದ, ಪೋಲಿಯೋ ಡ್ರಾಪ್ಸ್ ಹಾಕಿ ಅದನ್ನೆಲ್ಲ ತಡೆಗಟ್ಟಿದ್ದೀವಿ. ಈಗ ಯಾರು ಪೋಲಿಯೋ ಆಗಲ್ಲ ಹೊಂಟದ. ಅದ್ರ ಹಂಗೆ ನಾವು ಈಗ ನಾವು ಚಾಲು ಮಾಡಿದ್ರೆ ಮುಂದೆ ನಮ್ಮ ಮುಂದಿನ ಪೀಳಿಗೆಗಳಿಗೆ ಕ್ಯಾನ್ಸರ್ ಆಗೋದಿಲ್ಲ, ಖಾಸ್ ಮಾಡಿ ಸರ್ವೈಕಲ್ ಕ್ಯಾನ್ಸರ್ ಆಗೋದಿಲ್ಲ. ಅದ್ರ ಸಲುವಾಗಿ ಏನು ಮಾಡ್ಬೇಕು? ಅದಕ್ಕೆ ತಪಾಸಣೆ ಮಾಡ್ಕೋಬೇಕು. ಒಂದು ಅರಿವು, ಈಗ ಅರಿವು ಮೂಡ್ಸೋದು, ಗರ್ಭಾಶಯದ ಕ್ಯಾನ್ಸರ್, ಕಂಠದ ಕ್ಯಾನ್ಸರ್ ಅದ ಅಂತಾನೆ ನಿಮಗೆ ಗೊತ್ತಿಲ್ಲ ಅಂದ್ರೆ ಅದ್ರ ಬಗ್ಗೆ ಏನು ಇಲಾಜ್ ಮಾಡ್ಕೋತೀರಿ? ಅಯ್ಯ ಯಾಕೋ ನನಗೆ ಬಿಳಿ ಮುಟ್ಟು ಹೋಲತ್ತದ, ಬಿಳಿ ಮತ್ತು ಕೆಂಪು ಮಿಕ್ಸ್ ಆಗಿ ಮುಟ್ಟು ಹೋಲತ್ತದ, ಎದಕ್ಕೆ ಆಗ್ಲತ್ತದೋ ಏನೋ, ಅಲ್ಲಿ ಡಾಕ್ಟ್ರ್ ಬಂದು ತೋರ್ಸೋದು ಕ್ಯಾನ್ಸರ್ ಅಂದರು ನಾವು ಉಳಿತೇನೋ ಇಲ್ಲೋ, ಹಿಂಗೆ ಅನ್ಕೊಂಡು ಕೂಡೋದಕ್ಕಿಂತ ಅದು ಏನದ ಅದು ತಿಳ್ಕೊಳ್ಳೋದು ಒಂದು ಅರಿವು. ಅರಿವೇ ಗುರು, ಹೌದಿಲ್ಲ? ಒಂದು ನಮಗೆ ಅರಿವು ಮೂಡಿತಪ್ಪ, ಈಗ ಏನು ನೆಕ್ಸ್ಟ್ ಏನು ಮಾಡ್ಬೇಕಾ? ಡಾಕ್ಟ್ರ್ ಬಳಿ ತಪಾಸಣೆ ಮಾಡ್ಕೋಬೇಕಾ. ವಯಸ್ಸಾದವರು ಮೂವತ್ತಕ್ಕಿಂತ ಹೆಚ್ಚಿಗೆ ವಯಸ್ಸಾದವರು ತಪಾಸಣೆ ಮಾಡ್ಕೋಬೇಕಾ. ಇನ್ನು ಸಣ್ಣವರು ಹದಿನೈದು ವರ್ಷದಿಂದ ಹಿಡಿದು ಈಗ ಒಂಬತ್ತನೇ ವರ್ಷದಿಂದ ಚಾಲು ಅಂತ ಹೇಳ್ತೇವೆ ನಾವು, ಒಂಬತ್ತನೇ ವರ್ಷದಿಂದ ಚಾಲು ಅವರಿಗೆ ಗಾರ್ಡಾಸಿಲ್ ಅಂಥೇಳಿ ಇಂಜೆಕ್ಷನ್ ಹೊಂಟಾವ್ರಿ. ಹಾಂ, ಅವಕ್ಕೆ ವ್ಯಾಕ್ಸಿನ್ ಅಂತ ಹೊಂಟಾವ್ರಿ. ಅದು ಈಗ ಇನ್ನು ಗೌರ್ಮೆಂಟ್ ಹಾಸ್ಪಿಟಲ್ನಾಗ ಇನ್ನು ಅವೈಲಬಲ್ ಇಲ್ಲ, ಪ್ರೈವೇಟ್ನಾಗೂ ತರಿಸಿ ಕೊಡ್ಲತ್ತೀವಿ. ನಿಮ್ಗೆ ಯಾರಿಗಾರು ಇಂಟ್ರೆಸ್ಟ್ ಇದ್ರೆ ನೀವು ತಗೋಬೇಕನ್ಸಿದ್ರೆ ಬಂದು ನಮ್ಮ ಹತ್ರ ಭೇಟಿ ಆದ್ರೆ ನಾವು ಕೊಡ್ತೀವಿ ರೀ ಇಂಜೆಕ್ಷನ್. ಹಾಂ, ಒಂಬತ್ತರಿಂದ ನಲವತ್ತೈದು ವರ್ಷದ ತನಕ ನೀವು ಇಂಜೆಕ್ಷನ್ ತಗೋಬಹುದು. ಭಾಳ ಏನು ಕಾಸ್ಟ್ಲಿ ಇರೋದಿಲ್ಲ, ಒಂದು ಹನ್ನೆರಡು ನೂರು ಹದಿನೈದು ನೂರು ರೂಪಾಯಿ ಇರ್ತದೆ ಇಂಜೆಕ್ಷನ್. ಹಾಂ, ಆಯಿತಾ, ಬಂದು ತಗೋಬಹುದು. ಇದು ಆಯಿತು. ಈಗ ನಾನು ಮಹೇಶ್ ಪಾಟೀಲ್ ಅವರಿಗೆ ಇದು ಗರ್ಭಾಶಯ ಕಂಠದ ಕ್ಯಾನ್ಸರ್ ಬಗ್ಗೆ ನಿಮ್ಮ ಅರಿವು ಮೂಡಿಸಂದ್ರೆ ಒಂದು ಕಾರ್ಯಕ್ರಮ ಇತ್ತು. ಇನ್ನೊಂದು ಏನು ಅಂತಂದ್ರೆ, ಈಗ ಮೊನ್ನೆ ನಾವು ಖೇರಡ ಬಿ ಗ್ರಾಮದಾಗ ಮಹೇಶ್ ಪಾಟೀಲ್ ಸರ್ ನಾವು ಎಲ್ಲ ಕೂಡಿ ಒಂದು ಹೆಲ್ತ್ ಕ್ಯಾಂಪ್ ಅಂತ ಮಾಡಿದ್ವಿ. ಹಾಂ, ಹೆಲ್ತ್ ಚೆಕಪ್ ಕ್ಯಾಂಪ್ ಅಂತ ಮಾಡಿದ್ವಿ. ಅದರಲ್ಲಿ ಏನಾಯ್ತು ಅಕ್ಕವ್ರೆ ಅಂತಂದ್ರೆ, ನಾವು ಹೋದ್ವಿ, ಬಡ ಬಡ ಅವು ಬರ್ಬೇಕು, ಹಾಂ ನನಗೆ ಟೊಂಕ ನೋಯ್ಲತ್ತದ್ರಿ, ಹಾಂ ಗೋಲಿ ತಗೋ, ನನಗೆ ಅದು ನೋಯ್ಲತ್ತದ, ಹಾಂ ಗೋಲಿ ತಗೋ, ನಂಗೆ ಇದು ಶುಗರ್ ಅದ್ರಿ ಗೋಲಿ ತಗೋ. ನನಗನ್ಸ್ತು ಈ ಥರ ಮಾಡೋದ್ರಿಂದ ಏನಾರ ಚೇಂಜ್ ಆಗ್ತದ ಸಮಾಜದೊಳಗೆ, ಏನಾರು ಬದಲಾವಣೆ ಆಗ್ತದೇನು? ಈಗ ಮೊದಲು ಎಂಥ ಕಾಯಿಲೆ ಬರ್ತಿದ್ವು? ಜ್ವರ, ನೆಗಡಿ, ಕೆಮ್ಮ, ಆ ಇಲ್ಲಾಂದ್ರೆ ಲೂಸ್ ಮೋಷನ್ ಅಂದ್ರೆ ಸಂಡಾಸ್ ಆಗೋದು, ಏನ ಕಳ್ಳಿಂದು ಪ್ರಾಬ್ಲಮ್ ಆಗ್ತಿದ್ವು ಮೊದ್ಲು. ಈಗ ಅವೆಲ್ಲ ಇಲ್ಲ ಈಗ. ನೆಗಡಿ, ಕೆಮ್ಮ, ಜ್ವರ ಏನಿಲ್ಲ ಮನ್ಯಾಗೆಲ್ಲ. ಹಾಂ, ಒಂದು ಏನಾರು ಬಂದ ಕ್ರೋಸಿನ್ ತಗೋ ನಡಿ, ಕಡಿಮೆ ಆಗ್ತದ ಅಂತ. ಈಗ ಅಜಿತ್ರೋಮೈಸಿನ್ ತಗೋ ಅಂತಾರೆ. ಎಲ್ಲರಿಗೆ ಆ್ಯಂಟಿಬಯೋಟಿಕ್ ಹೆಸರು ಗೊತ್ತಾಗ್ಯದ, ಎಲ್ಲ ಹೆಸರು ಗೊತ್ತಾಗ್ಯಾವ, ತಮ್ಮ ತಾವೇ ಡಾಕ್ಟರ್ ಆಗ್ಯಾರ ಎಲ್ಲಾರು, ಹೌದಿಲ್ಲ? ಅದು ಇಲ್ಲ. ಈಗೀಗ ಈಗ ರೋಗ ರುಜಿನಗಳು ಎಂಥವು ಚಾಲು ಆಗ್ಯಾವ. B P, sugar, P C O D ಅಂತ ಹೇಳ್ತೀವಿ. ಪಿ ಸಿ ಓ ಡಿ ಅಂತಂದ್ರೆ ಏನು? ಮಾ ಇದು ತಿಂಗಳ ಮಾನಸ ಇದು ಮಾಸಿಕ ಧರ್ಮ ಅಂತ ಹೇಳ್ತೀವಲ್ಲ, ಋತು, ಅದು ಸರಿಯಾಗಿ ಬರಲ್ಲ ಹೊಂಟದ್ರಿ ಭಾಳ ಜನಕ್ಕೆ. ಬೊಜ್ಜು ಬರೋದು, ಹೊಟ್ಟೆ ಬರೋದು, ವೇಟ್ ಹೆಚ್ಚಿಗೆ ಆಗೋದು, ಇಲ್ಲೆಲ್ಲ ಇಲ್ಲೆಲ್ಲ ಕೂದಲು ಬರೋದು, ಹೌದಿಲ್ಲ? ಗಡ್ಡಸರಪ್ಲಿ ಇಲ್ಲೆಲ್ಲ ಕೂದಲು ಬರೋದು, ಹಾಂ, ಅದಕ್ಕೆಲ್ಲ ಪಿ ಸಿ ಓ ಡಿ ಅಂತ ಹೇಳ್ತೀವಿ. ಮಕ್ಕಳು ಜಲ್ದಿ ಆಗೋದೇ ಇಲ್ಲ, ನಿಂದ್ರಲ್ಲೇ ಹೊಂಟದ. ಹತ್ತು ತಿಂಗ್ ಹತ್ತು ವರ್ಷ ಆಯಿತು ನಿಂದ್ರಲ್ಲೇ ಹೊಂಟದ, ಎಷ್ಟು ಎಷ್ಟು ಧಾಮ್ ಇರ್ತಾರೆ ರೀ. ಹಾಂ, ಇವೆಲ್ಲ P C O D problem. ಇವೆಲ್ಲ ಏನು ಹೇಳ್ತೀವಿ ನಾವು, ಲೈಫ್ ಸ್ಟೈಲ್ ಡಿಸೀಸಸ್ ಅಂತ ಹೇಳ್ತೀವಿ. ಈಗ ನಮ್ಮ ರಹನೆ ಲೈಫ್ ಸ್ಟೈಲ್ ಅಂತಂದ್ರೆ ನಮ್ದು ಇರುವಿಕೆ, ರಹನೆ ಸಹನ್, ರಹನ್ ಸಹನ್ ಅಂತ ಹೇಳ್ತೀವಲ್ಲ ಹಿಂದಿಯೊಳಗೆ, ಅದು ಚೇಂಜ್ ಆಗ್ಬಿಟ್ಟದ್ರಿ ನಮ್ದೆಲ್ಲ. ಮೊದಲು ಮುಂಜಾನೆ ಎದ್ದು ಬರ ಬರ ಕುಟ್ಟಾದು ಬೀಸಾದು ಏನೇನು ಎಲ್ಲ ಫಿಸಿಕಲ್ ಆ್ಯಕ್ಟಿವಿಟಿ ಅಂದ್ರೆ ದೇಹ ಶ್ರಮ ಭಾಳ ಇರ್ತಿತ್ತು ರೀ. ಈಗೆಲ್ಲದ ಇಲ್ಲ, ದೇಹ ಶ್ರಮ ಭಾಳ ಭಾಳ ಕಡಿಮೆ ಆಗ್ಯದ. ಅದಕ್ಕೆ ಅದ್ರ ತಕ್ಕಂಗೆ ನಮ್ಮ ಆಹಾರನೂ ನಾವು ಚೇಂಜ್ ಮಾಡಬೇಕಾಗ್ತದೆ. ಸೊ ನಾ ಅದಕ್ಕೆ ಸರ್ ಅವ್ರಿಗಂದ, ಈಗ ನಾವು ಬರೇ ಹೋಗಿ ಬರೀ ಅವ್ರಿಗೆ ಇಂಜೆಕ್ಷನ್ ಗೋಲಿ ಕೊಡೋದ್ರಾಗ ಅರ್ಥ ಇಲ್ಲ, ನಾವು ಒಂದು ಗ್ರಾಮ ದತ್ತಕ್ಕೆ ತಗೊಳಾರಿ ಅಂತಂದ್ರೆ ಅವರ ಮುಡುಬಿ ಅಂತ ಅವ್ರು ಸಜೆಸ್ಟ್ ಮಾಡಿದ್ರು. ಅದಕ್ಕೆ ನಾವು ಬಂದೇವ್ರಿ. ಅಂದ್ರೆ ಈಗ ಎಷ್ಟು ಜನ ಹೆಣ್ಮಕ್ಳು ಇದ್ದೀರಲ್ಲ, ಅವ್ರ ಹೆಸರು ನೋಂದಣಿ ಮಾಡೋದು ನನ್ನ ಪ್ಲ್ಯಾನ್ ಹೇಳತ್ತೇನ್ರಿ ನಾ. ನೋಂದಣಿ ಮಾಡೋದು ಹೌದ್ರಿ ಮೇಡಮ್? ಹೆಸರು ನೋಂದಣಿ ಮಾಡೋದು ಒಂದು ಐವತ್ತು ಮನೆ ಅಂತ ಇಟ್ಕೋರಿ. ಫಸ್ಟಿಗೆ ಒಂದು ಐವತ್ತು ಮನಿನೇ ತಗೊಳ್ಳರಿ. ಹಾಂ, ಆ ಐವತ್ತು ಮನಿದಾಗ ಒಬ್ಬರು ಪ್ರಮುಖರು ಒಂದು ಹತ್ತು ಹೆಂಗಸರು ಮುಂದೆ ಬರ್ಬೇಕ್ರಿ. ಅದು ಹೆಸರು ಅಂದ್ರೆ ಒಂದು ಮನ್ಯಾಗೆ ಎಷ್ಟು ಜನ ಅರ, ಗಂಡಸರು ಹೆಂಗಸರು ಎಲ್ಲ ಹಿಡ್ದು ಹ್ಞೂ ಎಷ್ಟು ಜನ ಅರ, ಅವ್ರ ವಯಸ್ಸು ಎಷ್ಟು, ಮತ್ತು ಅವ್ರಿಗೆ ಏನಾರು ಹೆಲ್ತ್ ಪ್ರಾಬ್ಲಮ್ ಅವ ಏನೋ, ಇವಿಷ್ಟೆಲ್ಲ ಬರೆದು ಕೊಡ್ಬೇಕ್ರಿ ನಮಗೆ ಒಂದು ಐವತ್ತು ಮನಿಗಳು. ಹಾಂ, ಸೊ ನನ್ನ ಏನು ಕನಸಂದ್ರೆ ಮುಡುಬಿ ಗ್ರಾಮ ತಂಬಾಕು ಮುಕ್ತ ಗ್ರಾಮ ಮಾಡಬೇಕು, ಪ್ಲಾಸ್ಟಿಕ್ ಮುಕ್ತ ಗ್ರಾಮ ಆಗಬೇಕು, ಡಯಾಬಿಟಿಸ್ ಮುಕ್ತ ಗ್ರಾಮ ಆಗಬೇಕು, ಬಿ ಪಿ ಮುಕ್ತ ಗ್ರಾಮ ಆಗಬೇಕು, ಕ್ಯಾನ್ಸರ್ ಮುಕ್ತ ಗ್ರಾಮ ಆಗಬೇಕು, ಆರೋಗ್ಯವಂತರಾಗಬೇಕು ಮುಡುಬಿ ಗ್ರಾಮದ ಜನರು. ಇದು ನನ್ನ ಯೋಚನೆ. ಹಾಂ, ನೀವೆಲ್ಲ ಇದು ನಾನೊಬ್ಬಕ್ಕೆ ಯೋಚನೆ ಮಾಡಿದ್ರೆ ಆಗ್ತದೇನೆ? ಆಗಲ್ಲ. ಇದು ನಿಮ್ಮ ಮನಸ್ಸಿನಾಗೂ ಬರಬೇಕು. ಹಾಂ, ಈಗ ನೀವು ನಿಮ್ಮ ಮನೆಗೆ ಯಾರೋ ಶುಗರ್ ಪೇಷಂಟ್ ಅರ, ಆ ಶುಗರ್ ಆಗ್ಲಾರ್ದಪ್ಲಿ ಏನು ಮಾಡಬೇಕು ಅದು ನಾವು ಹೇಳ್ಕೊಡ್ತೀವಿ, ಅದನ್ನು ಅನುಸರಿಸೋದು ನಿಮ್ಮ ಧರ್ಮ, ಹೌದಾ? ಬಿ ಪಿ ಅದ, ಬಿ ಪಿ ಆಗ್ಲಾರ್ದಪ್ಲಿ ಏನು ಮಾಡಬೇಕು, ಇವೆಲ್ಲ ರೋಗ ರುಜಿನ. ಮೊದಲು ಬಿ ಪಿ ಶುಗರ್ ಇತ್ತೇನ ನಿಮ್ಮ ಅವ್ವರಿಗೆ, ನಿಮ್ಮ ಅಜ್ಜಿಯವರಿಗೆ, ನಿಮ್ಮ ಅತ್ತೆಯವ್ರಿಗೆ ಯಾರಿಗಾರ ಇತ್ತೇನ ಬಿ ಪಿ ಶುಗರ್? ಇದ್ದಿಲ್ಲ. ಇವೆಲ್ಲ ನಮ್ಮ ನಾವು ಮಾಡ್ಕೊಂಡಿದ್ದು ರೋಗ ರುಜಿನಗಳು. ಹಾಂ, ಇವೆಲ್ಲ ಹೋಗಲಾಡೋದಕ್ಕೆ ಎಲ್ಲರೂ ಹೆಣ್ಮಕ್ಳು ನಾವೆಲ್ಲ ಕೈ ಸೇರಿಸಿದ್ರೆ ಆಗ್ತದೆ. ಹಾಂ, ಏನು ದೇವ್ರು ಇರ್ತಾನ, ದೇವ್ರೆಲ್ಲ ಎಲ್ಲ ಮಾಡ್ತಾನೆ, ನಮಗೆ ಬಂದು ಹಾದಿ ತೋರಿಸ್ತಾನೆ ದೇವರು, ಬುದ್ಧಿ ಕೊಡ್ತಾನೆ, ಇದು ಮಾಡಪ್ಪ ಅಂತ ಹೇಳ್ತಾನೆ, ನಾವು ಮಾಡ್ಬೇಕು. ನಾವು ಅಷ್ಟೇ, ನಾವು ನೀವು ಹತ್ತು ಜನ ವಾಲಂಟಿಯರ್ ಬೇಕ್ರಿ ನಿಮ್ಮ ಕಡೆಯಿಂದ. ಒಂದು ಐವತ್ತು ಮನೆ ನಿಮ್ಮ ಹೆಸರುಗಳು ಯಾರ್ಯಾರು ತಯಾರಿದ್ರೆ ನಿಮ್ಮ ಐವತ್ತು ಮನೆಗಳು ನಮ್ಮ ನಿಮ್ಮ ಆರೋಗ್ಯದ ಐವತ್ತು ಮನೆಗಳ ಆರೋಗ್ಯದ ಜಿಮ್ಮೆದಾರಿ ನಾವು ತಗೋತೀವಿ. ಹಾಂ, ನಿಮ್ಮ ಹೆಸರು ನೋಂದಾಯಿಸ್ಬೇಕು. ಒಂದು ಹತ್ತು ಜನ ವಾಲಂಟಿಯರ್ ಟೀಚರ್ ನೀವಿದ್ದೀರಲ್ಲ, ಒಂದು ಹತ್ತು ಜನ ಟೀ ವಾಲಂಟಿಯರ್ಸ್ ತಯಾರು ಮಾಡ್ಬೇಕ್ರಿ. ಅಂದ್ರೆ ಅವರು ಐದೈದು ಒಂದು ವಾಲಂಟಿಯರ್ಗೆ ಒಂದು ಐದೈದು ಮನೆ ಬರ್ತಾವ್ರಿ, ಅದೇನು ಭಾಳ ಕಷ್ಟ ಇಲ್ಲ. ಹಾಂ, ಮುಂದೆ ಒಂದು ಹತ್ತು ಜನ ಹೆಣ್ಣು ಹೆಣ್ಮಕ್ಳು ಮುಂದೆ ಬಂದು ಒಂದು ಐದೈದು ಮನಿದು ಅವ್ರದ್ದು ಎಲ್ಲ ಲಿಸ್ಟ್ ತಯಾರು ಮಾಡ್ಬೇಕು. ಒಂದು ಮನ್ಯಾಗ ಎಷ್ಟು ಮಂದಿ ಯಾರ, ಎಷ್ಟು ಮಂದಿ ಯಾರ, ಅವ್ರಿಗೆ ಏನೇನು ಹೆಲ್ತ್ ಪ್ರಾಬ್ಲಮ್ ಅವ, ಎಷ್ಟು.
ಸ್ವ ಇಚ್ಛೆಲಿಂದ ಮುಂದೆ ಬರ್ರಿ, ಸ್ವ ಇಚ್ಛೆಲಿಂದ ಮುಂದೆ ಬರ್ರಿ.